ಜೀವನ ಸಂಗಾತಿ ಅಧ್ಯಾಯ ಎಂಬತ್ತೇಳು. ಆರುಷಿ ತನ್ನ ಮನೆಗೆ ಎಲ್ಲರನ್ನ ಕರ್ಕೊಂಡು ಬಂದಿದ್ಲು. ಅವಳಿಗೆ ಎಲ್ಲಿಲ್ಲದ ಖುಷಿಯಾಗಿತ್ತು. ಹಾಗೆ ಅಲೋಕ್ ಕೂಡ ಆ ಮನೆಗೆ ಬರೋಕೆ ಒಪ್ಪಿದ್ದಕ್ಕೆ ಕಾರಣ ಮಾತ್ರ ಆರುಷಿಯಾಗಿದ್ಲು. ಯಾಕಂದರೆ ಹುಟ್ಟಿದಾಗಿಂದನೂ ಅವಳಿಗೆ ಅವಳದ್ದೇ ಮನೆಯಲ್ಲಿ ಸಿಹಿ ನೆನಪುಗಳೇ ಇರಲಿಲ್ಲ. ಹಾಗಾಗಿ ಅವಳ ಮನೆಯಲ್ಲಿ ಅವಳಿಗೆ ಸಿಹಿ ನೆನಪುಗಳನ್ನು ಕೊಡಬೇಕು ಅಂತ ಅವನು ಕೂಡ ಒಪ್ಕೊಂಡು ಎಲ್ಲರ ಜೊತೆಗೆ ಆರುಷಿಯ ಮನೆಗೆ ಒಬ್ಬಂದಿದ್ದ. ಅಲೋಕ್ನ ಆಫೀಸ್ ಕೂಡ ಅರ್ಧ ಭಾಗದಷ್ಟು ಇಂಟೀರಿಯರ್ ವರ್ಕ್ ಮುಗ್ದಿತ್ತು. ಅದರ ಜೊತೆಗೆ ಅವನು ಕೂಡ ಇನ್ವೆಸ್ಟರ್ಸ್ ಬಳಿ ಮಾತಾಡಿ ಕೆಲವೊಂದು ಪ್ರಾಜೆಕ್ಟ್ಗಳನ್ನು ಮನೆಯಿಂದನೇ ಮಾಡ್ತಾ ಇದ್ದ. ಸದ್ಯಕ್ಕೆ ಅವನಿಗೆ ಆಫೀಸ್ ಅವಶ್ಯಕತೆ ಇದ್ದಿದ್ರಿಂದ ಮೊದಲಿದ್ದ ಅಪಾರ್ಟ್ಮೆಂಟ್ನ ಅವನು ಆಫೀಸಾಗಿ ಕನ್ವರ್ಟ್ ಮಾಡಿಕೊಂಡಿದ್ದ. ಅಥರ್ವ ಮತ್ತು ಅನನ್ಯ ಇಬ್ಬರು ತಮ್ಮ ಮದುವೆಯನ್ನ ಮುಗಿಸ್ಕೊಂಡು ದಾಂಪತ್ಯವನ್ನ ಶುರು ಮಾಡಿ ಅಲ್ಲೇ ಅಮೆರಿಕಾದಲ್ಲಿ ಇದ್ದ ಸುತ್ತಮುತ್ತ ಪ್ರವಾಸಿ ತಾಣಗಳಿಗೆಲ್ಲ ಹೋಗಿ ಹನಿಮೂನ್ ಕೂಡ ಮುಗಿಸ್ಕೊಂಡು ಬೆಂಗಳೂರಿಗೆ ವಾಪಸ್ಸಾಗಿದ್ರು. ಬೆಂಗಳೂರಿಗೆ ಬಂದ ನಂತರ ಅವರು ಮೊದಲು ಮಾಡಿದ ಕೆಲಸನೇ ತಮ್ಮ ಸ್ನೇಹಿತರೆಲ್ಲರಿಗೂ ಮದುವೆಯ ಪಾರ್ಟಿಯನ್ನ ಆಯೋಜಿಸಿದ್ದು. ಅದು ಕೂಡ ಅಥರ್ವನ ಮನೆಯಲ್ಲೇ. ಆರುಷಿ, ಅಲೋ, ಕೌಸಲ್ಯ ಅಜ್ಜಿ, ಅಶೋಕ್ ತಾತ, ಕಾರುಣ್ಯ, ರಾಜೇಂದ್ರ, ವಿಭಾ, ವಿಕ್ರಮ್ ಎಲ್ಲರೂ ಬಂದಿದ್ರು. ಎಲ್ಲರೂ ಪಾರ್ಟಿಯಲ್ಲಿ ಭಾಗವಹಿಸಿ ಮೋಜು ಮಸ್ತಿ ಮಾಡಿ ಹರಟೆ ಮತ್ತು ಸಾಗುತ್ತಾ ಪಾರ್ಟಿಯನ್ನ ಎಂಜಾಯ್ ಮಾಡಿದ್ರು. ಎಲ್ಲರೂ ತಮ್ಮ ತಮ್ಮ ಬಿಸ್ನೆಸ್ ಶೆಡ್ಯೂಲ್ಗಳಲ್ಲಿ ಬ್ಯುಸಿ ಇದ್ದವ್ರಿಗೆ ಅಥರ್ವ ಮತ್ತು ಅನನ್ಯಾರ ಮದುವೆ ಪಾರ್ಟಿಯಿಂದ ಎಲ್ಲರಿಗೂ ಒಂದು ಬ್ರೇಕ್ ಸಿಕ್ಕಂತೆ ಆಗಿತ್ತು. ದಿನಗಳು ಸಾಗಿ ಅಲೋಕ್ನ ಆಫೀಸ್ ಓಪನಿಂಗ್ ದಿನ ಬಂದಿತ್ತು. ಅದರ ನಂತರ ವಿಭಾ ಮತ್ತು ವಿಕ್ರಮ್ ಇಬ್ಬರ ಮದುವೆಯು ನಡೆಯೋಕೆ ತಯಾರಿ ಕೂಡ ಆಗಿತ್ತು. ಅಲೋಕ್ನ ಆಫೀಸನ್ನು ನೋಡಿದ ರಾಜೇಂದ್ರ ಅವರು, ಕೆಲಸ ಮಾಡೋ ಮನಸ್ಸಿದ್ರೆ ಜಾಗ ಯಾವುದಾದ್ರೇನು, ಹಠ ಛಲ ಒಂದಿದ್ರೆ ಜೀವನದಲ್ಲಿ ಯಾರು ಬೇಕಾದರೂ ಮುಂದೆ ಬರ್ಬೋದು ಅಂತ ಅಲೋಕನ್ನ ಉದ್ದೇಶಿಸಿ ಹೇಳ್ದೋರು ತಮ್ಮ ಮಗ ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಆಗುತ್ತೆ ಅಂತ ಅವನನ್ನ ತಬ್ಬಿದ್ರು. ಅಲೋಕ್ನ ಆಫೀಸ್ ಇನಾಗ್ಯುರೇಷನ್ಗೆ ಅಶೋಕ್ ತಾತ ಮತ್ತು ಕೌಸಲ್ಯ ಅಜ್ಜಿ ಕೈಯಲ್ಲೇ ಆಫೀಸಿನ ರಿಬ್ಬನ್ ಕಟ್ ಮಾಡಿಸಿದ್ದ. ಮಧ್ಯಾಹ್ನಕ್ಕೆ ಎಲ್ಲರಿಗೂ ಊಟದ ವ್ಯವಸ್ಥೆ ಇತ್ತು. ಹಾಗಾಗಿ ಎಲ್ಲರೂ ಊಟ ಮಾಡಿ ಮುಗಿಸಿದ್ರು. ಊಟ ಮಾಡಿದ ನಂತರ ಎಲೆ ಎತ್ತುವಾಗ ಆರುಷಿಗೆ ಯಾರನ್ನೂ ನೋಡ್ದಂತೆ ಆಯಿತು. ಅಮ್ಮ ಇಲ್ಲಿ ಬನ್ನಿ ಅಂತ ಕರೆದಾಗ ತಲೆ ತುಂಬ ಮುಸುಕೊದ್ದ ಬಂದು ಹೆಂಗಸು ಆರುಷಿ ಮುಂದೆ ನಿಂತು ಹೇಳಿ ಅಂತ ಕೇಳಿದ್ರು. ನೀವ್ಯಾಕೆ ಹೀಗಿದ್ದೀರಾ, ನಿಮ್ಮ ಮುಸುಕನ್ನ ತೆಗೀರಿ ಅಂತ ಹೇಳ್ದಾಗ್ಲೂ ಆ ಹೆಂಗಸು ಮುಸುಕನ್ನ ತೆಗೆಯೋಕೆ ಸಿದ್ಧಳಿರಲಿಲ್ಲ. ನಂತರ ಆರುಷಿಗೆ ಅನುಮಾನ ಹೆಚ್ಚಾಯಿತು. ಯಾವ ಮುನ್ಸೂಚನೆಯೂ ಕೊಡದೆ ಆ ಹೆಂಗಸಿನ ಮುಖದ ಮೇಲಿದ್ದ ಮುಸುಕನ್ನ ತೆಗ್ದೇ ಬಿಟ್ಲು. ಆಗ್ಲೇ ತಿಳಿದಿದ್ದು ಅವಳಿಗೆ ಅದು ಅವರ ಅತ್ತೆ ಅಂತ.
ಅತ್ತೇ ಅಂತ ಉದ್ಗರಿಸಿದ್ಲು. ಅವಳ ಹಿಂದೆಯೇ ಇದ್ದ ಅಲೋಕ್ ಕೂಡ ಆರುಷಿಯ ಮಾತಿಗೆ, ಯಾರಿಗೆ ಇವಳು ಯಾರಿಗತ್ತೆ ಅಂತಿದ್ದಾಳೆ, ಬೆಂಗಳೂರಲ್ಲಿ ಇವಳಿಗೆ ಯಾರೂ ಕೂಡ ಸಂಬಂಧಿಕರು ಇಲ್ವಲ್ಲ ಅಂತ ತಿರುಗಿ ನೋಡಿದ್ದವನಿಗೆ ಆಗಿದ್ದು ಆಘಾತ. ಯಾಕಂದ್ರೆ ಮುಸುಕೊದ್ದ ಹೆಂಗಸು ಬೇರೆ ಯಾರೂ ಆಗಿರ್ಲಿಲ್ಲ, ಅದು ಸುಮಾನೆ ಆಗಿದ್ರು. ಅಮ್ಮ ಅಂತ ಅಲೋಕ್ ಆಶ್ಚರ್ಯದಲ್ಲೇ ತನ್ನಮ್ಮನನ್ನ ಅಲ್ಲಿ ನೋಡಿದ್ದ. ಅವನು ಎಂದಿಗೂ ತನ್ನ ಅಮ್ಮನನ್ನ ಈ ರೀತಿ ಊಹಿಸಿರ್ಲಿಲ್ಲ. ಅಲೋಕ್ ಮತ್ತು ಆರುಷಿ ಮುಂದೆ ನಿಂತಿದ್ದ ಸುಮಾ ಅವರಿಗೆ ದುಃಖ ತಡೆಯೋಕ್ಕಾಗ್ಲಿಲ್ಲ. ಅಳುತ್ತಲೇ, ನನ್ನನ್ನು ಕ್ಷಮಿಸು ಅಂತ ಕೇಳೋ ಯೋಗ್ಯತೆನೂ ನಂಗಿಲ್ಲ ಅಂತ ನಂಗೆ ಗೊತ್ತು ಅಲೋಕ್, ನಾನು ತುಂಬ ದುರಹಂಕಾರದಲ್ಲಿ ವರ್ತಿಸಿದೀನಿ, ಅದಕ್ಕೆ ನನಗೆ ದೇವರು ಸರಿಯಾದ ಶಿಕ್ಷೆನೇ ಕೊಟ್ಟಿದ್ದಾನೆ ಅಂತಂದ್ರು. ಸುಮಾ ಅವರನ್ನ ಕಂಡು ನಿಜಕ್ಕೂ ಗಾಬರಿಯಾಗಿತ್ತು ಅಲ್ಲಿದ್ದೋರೆಲ್ಲರಿಗೂ. ಅನನ್ಯ ಕೂಡ ಇದಕ್ಕೆ ಹೊರತಾಗಿರ್ಲಿಲ್ಲ. ಅತ್ತೆ ಈಗ ಅಳ್ಬೇಡಿ ಬನ್ನಿ ಅಂತ ಕರ್ಕೊಂಡು ಬಂದು ಕೂರಿಸಿ ಅವರಿಗೆ ಕುಡಿಯೋಕೆ ನೀರು ಕೊಟ್ಲು ಆರುಷಿ. ನೀರನ್ನ ಕುಡಿದು ಸುಧಾರಿಸಿಕೊಂಡ ಸುಮಾ ಅವರು ದುಃಖವನ್ನ ಹತೋಟಿಗೆ ತಂದ್ಕೊಂಡ್ರು. ಆರುಷಿ ಮುಂದೆ ನಿಂತು, ನನ್ನನ್ನು ಕ್ಷಮಿಸ್ಬಿಡಮ್ಮ ಆರುಷಿ, ನೀನು ನನ್ನ ಗೆಳತಿ ಭಾಗ್ಯಾಳ ಮಗಳು ಅಂತ ನಂಗೆ ತಿಳಿದಿರ್ಲಿಲ್ಲ. ನನಗೆ ಅವಳು ಎಷ್ಟು ಕರುಣಾಮಯಿಯೋ ನೀನು ಹಾಗೆಯೇ ಅಂತ ಈಗ ತಿಳಿತು. ನನ್ನ ಮಗ ನಿನ್ನನ್ನು ಪ್ರೀತಿಸಿದ್ರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ ಕಣಮ್ಮ. ಆ ಹಾಳಾದ ಶ್ರೀವತ್ಸ ಅಣ್ಣನ ಮಾತನ್ನು ನಂಬ್ಕೊಂಡು ನಾನು ಕೂಡ ದುರಹಂಕಾರಿಯಾಗಿ ವರ್ತಿಸ್ದೆ ಅಂತ ಕಣ್ಣೀರಾಕಿದ್ರು. ಅಮ್ಮ, ಈಗ ಹಳೇದೆಲ್ಲ ಯಾಕೆ, ಅದೆಲ್ಲ ಬಿಡಿ. ನಿಮಗೆ ನಿಮ್ಮದೇ ದೊಡ್ಡ ಮನೆ ಇತ್ತಲ್ಲ, ಅದನ್ ಬಿಟ್ಟು ಇಲ್ಲಿ ಹೀಗೆ ಕೆಲಸ ಮಾಡೋ ಅವಶ್ಯಕತೆ ಆದರೂ ಏನಿತ್ತು ಕೇಳ್ದ ಅಲೋಕ್. ಹೌದಪ್ಪ, ಆದರೆ ಅಲ್ಲಿ ನಾನಿರೋಕ್ಕಾಗಲಿಲ್ಲ. ಯಾಕಂದರೆ ನಿನ್ನಪ್ಪ ಆ ಮನೆಯನ್ನು ಮಾರಿದ್ದೀನಿ ಅಂತ ಆ ಮನೆಯ ಓನರ್ ಬಂದು ನನ್ನನ್ನು ಹೊರಗಡೆ ಹಾಕಿದ್ರು. ಉಟ್ಟ ಬಟ್ಟೆಯಲ್ಲೇ ನಾನು ಹೊರಗಡೆ ಬಂದೆ. ಆಗಿಂದ ಯಾವುದಾದ್ರೂ ದೇವಸ್ಥಾನದ ಕಟ್ಟೆಯಲ್ಲಿ ಮಲಗಿ ಅಲ್ಲೇ ಕೊಡೋ ಊಟವನ್ನು ಮಾಡಿಕೊಂಡು ದಿನ ನೂಗ್ತಾ ಇದ್ದೀನಿ ಅಂತಂದರು. ಎಲ್ಲರ ದೃಷ್ಟಿಯು ಈಗ ಹರಿದಿದ್ದು ರಾಜೇಂದ್ರ ಅವ್ರ ಮೇಲೆ. ಹೌದು, ನಾನು ಹಾಗೆ ಮಾಡೋಕೆ ಕಾರಣನೂ ಇದೆ. ಇವಳ ಅಹಂಕಾರ ಎಷ್ಟಿತ್ತು ಅಂತಂದರೆ ಮನೆ ಪೇಪರ್ಗಳನ್ನು ಡೂಪ್ಲಿಕೇಟ್ ಮಾಡಿಸೋಕೆ ನಮ್ಮದೇ ಲಾಯರ್ ಬಳಿ ಹೋಗಿದ್ದಾಳೆ. ಅವನು ಕಾಲ್ ಮಾಡಿ ವಿಷಯ ಹೇಳಿದ್ದಕ್ಕೆ ನನಗೆ ವಿಷಯ ತಿಳಿದು ಹೀಗೆ ಮಾಡಿ ಅವಳನ್ನು ಮನೆಯಿಂದ ಹೊರಗಡೆ ಹಾಕಿಸ್ದೆ. ಅದರಿಂದ ಆದರೂ ಅವಳಿಗೆ ತನ್ನ ತಪ್ಪಿನ ಅರಿವಾಗಿದೆಯಲ್ಲ, ಅಷ್ಟು ಸಾಕು ಅಂತಂದರು ರಾಜೇಂದ್ರ ಅವರು. ಆದರೆ ಸುಮಾಳನ್ನ ಮಾತ್ರ ನೋಡ್ತಾ ಇಲ್ಲ ಅವರು. ರಾಜೇಂದ್ರ ಅವರ ಕಾಲಿನ ಬಳಿ ಕುಸಿದು ಕುಳಿತ ಸುಮಾ, ನನ್ನನ್ನು ಕ್ಷಮಿಸ್ರಿ ಅಂತ ಅತ್ರು. ಆದರೆ ರಾಜೇಂದ್ರ ಅವರು ಏನೂ ಮಾತಾಡಲಿಲ್ಲ. ಎಲ್ಲರೂ ತಮ್ಮವರೇ ಇದ್ದಿದ್ರಿಂದ ಬೇಗ ಬೇಗ ಅಲ್ಲಿಂದ ಮನೆ ಕಡೆ ಹೊರಟರು ಎಲ್ಲರೂ.
ಅಲೋಕ್, ಆರುಷಿ, ಅಜ್ಜಿ ತಾತ ಒಂದು ಕಾರಲ್ಲಿ ಹೋದರೆ ಮತ್ತೊಂದು ಕಾರಲ್ಲಿ ರಾಜೇಂದ್ರ, ಕಾರುಣ್ಯ ಮತ್ತು ಸುಮಾ ಬಂದರು. ಆ ಮನೆಗೆ ಬಂದಾಗ ಆರುಷಿ ಮೊದಲು ಮಾಡಿಸಿದ ಕೆಲಸನೇ ಶ್ರೀವತ್ಸ ಬಂಗ್ಲೆ ಅಂತ ಇದ್ದಿದ್ದ ಹೆಸರನ್ನ ತೆಗೆಸಿ ಭಾಗ್ಯದ ಲಕ್ಷ್ಮಿ ಅಂತ ಬದಲಾಯಿಸಿದ್ಲು. ಅದನ್ನು ಕಂಡ ಸುಮಾ ಅವರಿಗೆ ನಿಜಕ್ಕೂ ಭಾಗ್ಯಾಳ ನೆನಪಾಗಿತ್ತು. ನಾನು ನನ್ನ ಗಂಡನೊಂದಿಗೆ ಈ ಹುಡುಗಿಯನ್ನ ಸೇರಿಸಿ ಸಂಬಂಧ ಕಟ್ಟಿದ್ನಲ್ಲ ಅಂತ ಮನಸ್ಸು ಪಶ್ಚಾತ್ತಾಪ ಪಡ್ತು. ಮನೆಗೆ ಬಂದ ತಕ್ಷಣ ಮೊದಲು ಆರುಷಿ ತನ್ನದೇ ಸೀರೆಯನ್ನ ಕೊಟ್ಟು ಸುಮಾ ಅವರಿಗೆ ಗೆಸ್ಟ್ ರೂಮಲ್ಲಿ ಫ್ರೆಶ್ ಅಪ್ ಆಗೋಕೆ ಹೇಳಿದ್ರು. ರಾಜೇಂದ್ರ ಅವರು ಮನೆಯ ಮುಂದಿನ ಗಾರ್ಡನ್ನಲ್ಲಿ ಕೂತು ಏನನ್ನೋ ಗಾಢವಾಗಿ ಯೋಚನೆ ಮಾಡ್ತಾ ಇದ್ರು. ಅಲ್ಲಿಗೆ ಬಂದ ಆರುಷಿ ಮಾವ ಅಂತ ಕರೆದ್ಲು. ಬಾಮ್ಮ ಕೂತ್ಕೋ ಅಂದಾಗ ಅವರ ಪಕ್ಕ ಬಂದು ಕೂತೋಳು, ಮಾವ ಏನು ಯೋಚನೆ ಮಾಡ್ತಾ ಇದ್ರಿ ಅಂತ ಕೇಳಿದ್ಲು. ಏನಿಲ್ಲಮ್ಮ, ಹೀಗೆ ಏನೋ ಅಂತ ಹಾರಿಕೆಯ ಉತ್ತರವನ್ನ ಕೊಟ್ರು. ನಂಗೆ ಗೊತ್ತು ಮಾವ, ನೀವು ಅತ್ತೆನ ಕ್ಷಮಿಸಿಲ್ಲ ಅಂತ. ಆದರೆ ಮನುಷ್ಯರು ತಪ್ಪು ಮಾಡದೆ ಮರಗಳು ತಪ್ಪು ಮಾಡ್ತಾವ ಮಾವ. ಅತ್ತೆ ಕೂಡ ಅವರ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟಿದ್ದಾರೆ. ಈಗ ನೀವು ಅವರನ್ನು ದೂರ ಸರಿಸಿದ್ರೆ ಎಷ್ಟು ಸರಿ ನೀವೇ ಹೇಳಿ. ನಿಮಗಿಂತ ಚಿಕ್ಕೋಳ್ ನಾನು, ಆದರೆ ದಯವಿಟ್ಟು ಅತ್ತೆಗೆ ಒಂದೇ ಒಂದು ಅವಕಾಶ ಕೊಟ್ಟು ನೋಡಿ ಮಾವ, ಇದ್ರ ಮೇಲೆ ನಿಮ್ಮಿಷ್ಟ ಅಂತ ಹೇಳ್ದೋಳು ಅಲ್ಲಿಂದ ಹೋದ್ಲು. ಸುಮಾ ಅವರು ಫ್ರೆಶ್ ಅಪ್ ಆಗಿ ಬಂದು ಕೌಸಲ್ಯ ಅಜ್ಜಿಯ ರೂಮಿಗೆ ಹೋಗಿ ಅಲ್ಲಿಯೂ ಅತ್ತು ಕರೆದು ಕ್ಷಮೆ ಕೇಳಿದ್ರು. ಅಜ್ಜಿ ತಾತ ಇಬ್ಬರೂ ಕೂಡ, ನೋಡು ಸುಮಾ, ತಪ್ಪು ಮಾಡಿ ಈಗ ಅದನ್ನು ತಿದ್ಕೊಂಡು ಬದಲಾಗೋಕೆ ದೇವರು ಒಂದು ಅವಕಾಶ ಕೊಟ್ಟಿದ್ದಾನೆ, ಅದನ್ನು ಉಪಯೋಗಿಸ್ಕೊಂಡು ಮುಂದೆ ಜೀವನದಲ್ಲಿ ಖುಷಿಯಾಗಿರು. ನಿನ್ನದೇ ನಡಿಬೇಕು ಅಂತ ನಡೆಸೋಕೆ ಹೋಗಬೇಡ. ಎಲ್ಲರ ಖುಷಿಯನ್ನು ನೋಡಿ ನಂತರ ನಿನ್ನ ನಿರ್ಧಾರವನ್ನು ನೀನು ತಗೋ. ಮನೆಯ ಸೊಸೆ ನೀನು, ನೀನೇ ಇಷ್ಟು ದುರಹಂಕಾರ ಮೆರೆದ್ರೆ ಮುಂದೆ ನಿನ್ನ ಮೊಮ್ಮಕ್ಕಳ ಗತಿ ಏನು ಹೇಳು ಅಂತ ಬುದ್ಧಿ ಹೇಳಿ ಅವರನ್ನು ಕ್ಷಮಿಸಿದ್ರು. ಕಾರುಣ್ಯ ಕೂಡ ತನ್ನ ಅಮ್ಮನ ಪರಿಸ್ಥಿತಿಯನ್ನು ಕಂಡು ಮರುಗಿದ್ಲು. ದಿನಗಳು ಎಂದಿನಂತೆ ಸಾಗಿ ವಿಕ್ರಮ್ ಮತ್ತು ವಿಭಾ ಮದುವೆಯ ದಿನ ಬಂದಿತ್ತು. ಆ ದಿನ ಮನೆಯಲ್ಲಿ ತಿಂಡಿಯನ್ನ ಗಲಿಬಿಲಿಯಿಂದ ಮಾಡ್ತಾ ಇದ್ದ ಆರುಷಿ ಬಳಿ ಬಂದ ಸುಮಾ ಅವರು, ಯಾಕಮ್ಮ ಇಷ್ಟು ಅವಸರವಾಗಿ ತಿಂಡಿ ಮಾಡ್ತಾ ಇದೀಯಾ ಅಂತ ಕೇಳಿದಾಗ, ಅತ್ತೆ ಇವತ್ತು ವಿಭಾಳ ಮೆಹಂದಿ ಇದೆ, ನಾನೇ ಮೆಹಂದಿ ಹಾಕಬೇಕು ಅಂತ ಹಠ ಹಿಡಿದು ಕೂತಿದ್ದಾಳೆ, ಅದಕ್ಕೆ ಹೋಗೋಕೆ ಎಲ್ಲರಿಗೂ ತಿಂಡಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ಲು. ಸರಿ ಅದನ್ನು ಬಿಡು ಇಲ್ಲಿ ಅಂತ ಅವಳ ಕೈಲಿದ್ದ ಸೌಟನ್ನು ಪಡ್ಕೊಂಡ ಸುಮಾ ಅವರು, ನೀನು ಹೋಗಿ ರೆಡಿಯಾಗು, ನಾನು ಬಾಕಿಯಾದ ಕೆಲಸಗಳನ್ನು ಮುಗಿಸ್ತೀನಿ ಅಂತ ಆರುಷಿಯನ್ನ ಅಲ್ಲಿಂದ ಕಳುಹಿಸಿ ಅವಳು ಬಿಟ್ಟ ತಿಂಡಿಯ ಕೆಲಸವನ್ನು ಮಾಡೋಕೆ ನಿಂತರು. ಡೈನಿಂಗ್ ಟೇಬಲ್ಗೆ ಎಲ್ಲರೂ ತಿಂಡಿಗೆ ಬಂದಾಗ ಸುಮಾ ಅವರೇ ಎಲ್ಲರಿಗೂ ತಿಂಡಿಗೆ ಬಡಿಸಿದ್ರು. ರಾಜೇಂದ್ರ ಅವರು ಕೂಡ ಮಾತಾಡದೆ ತಿಂದು ಮುಗಿಸಿದ್ರು. ಸುಮಾ ಅವರನ್ನು ರಾಜೇಂದ್ರ ಅವರು ಮಾತಾಡಿಸ್ತಾ ಇರಲಿಲ್ಲ, ಆದರೆ ಅವರಾಗೆ ಮಾತಾಡಿಸ್ಲಿ ಅಂತ ಎಲ್ಲರೂ ಸುಮ್ಮನೆ ಆಗಿದ್ರು. ಬಲವಂತವಾಗಿ ಯಾವುದನ್ನು ಯಾರ ಮೇಲೂ ಹೇರೋಕ್ಕಾಗೋದಿಲ್ಲ ಅಂತ ಎಲ್ಲರಿಗೂ ತಿಳಿದಿತ್ತು.
ಕಾರುಣ್ಯ ಮತ್ತು ಆರುಷಿಯನ್ನ ಡ್ರಾಪ್ ಮಾಡಿದ ಅಲೋಕ್ ತನ್ನ ಹೊಸ ಆಫೀಸಿಗೆ ಹೋದ. ವಿಭಾಳಿಗೆ ಕಾರುಣ್ಯ ಮತ್ತು ಆರುಷಿ ಇಬ್ರು ಸೇರಿ ಮೆಹಂದಿ ಹಾಕಿ ಮುಗಿಸೋ ಅಷ್ಟರಲ್ಲಿ ಸಂಜೆಯೇ ಆಗಿತ್ತು. ಅನನ್ಯಾಳಿಗೆ ಇದೆಲ್ಲ ಬರ್ತಾ ಇರಲಿಲ್ಲ, ಹಾಗಾಗಿ ಸುಮ್ಮನೆ ನೋಡುತ್ತಾ ಕೂತಿದ್ಲು. ಒಬ್ರಿಗೊಬ್ರು ಮೆಹಂದಿ ಹಾಕ್ಕೊಂಡ್ರು. ಗೌರಮ್ಮ ಅವರೇ ನಾಲ್ಕು ಜನ ಹೆಣ್ಣು ಮಕ್ಕಳಿಗೂ ಊಟ ಮಾಡಿಸಿದ್ರು. ಕಾರುಣ್ಯ ಕೂಡ ಗೌರಮ್ಮನವರ ಪ್ರೀತಿಗೆ ಸೋತಿದ್ಲು. ಮೆಹಂದಿ ಶಾಸ್ತ್ರ ಆದ ಮಾರನೇ ದಿನ ಅರಿಶಿಣ ಶಾಸ್ತ್ರ ಇತ್ತು. ಅಶೋಕ್ ದಂಪತಿಗಳು, ರಾಜೇಂದ್ರ ದಂಪತಿಗಳು, ಆರುಷಿ ದಂಪತಿಗಳು, ಅಥರ್ವ ದಂಪತಿಗಳು, ಕಾರುಣ್ಯ ಎಲ್ಲರೂ ವಿಭಾ ಮನೆಗೆ ಬಂದು ಶಾಸ್ತ್ರ ಮಾಡಿ ಮುಗಿಸಿ ನಂತರ ವಿಕ್ರಮ್ ಮನೆಗೂ ಹೋಗಿ ಶಾಸ್ತ್ರ ಮಾಡಿದ್ರು. ವಿಕ್ರಮ್ ಮನೆಯಲ್ಲಿ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದ್ದ. ಹಾಗಾಗಿ ಎಲ್ಲರೂ ಊಟ ಮುಗಿಸಿ ಅವರವರ ಮನೆಗೆ ಹೊರಟರು. ವಿಭಾ ಅವರ ಮನೆಗೂ ಊಟವನ್ನ ಕಳಿಸ್ಕೊಟ್ಟಿದ್ದ ವಿಕ್ರಮ್. ಮಾರನೇ ದಿನ ಬೆಳಗ್ಗೆ ಎಲ್ಲ ಹೆಂಗಸರು ವಿಭಾ ಮನೆಗೆ ಬಂದರೆ ಗಂಡಸರೆಲ್ಲ ವಿಕ್ರಮ್ ಮನೆಗೆ ಬಂದಿದ್ರು. ವಿಭಾಳನ್ನ ರೆಡಿ ಮಾಡಿದ ನಂತರ ಆರುಷಿ ವಿಕ್ರಮ್ ಮನೆಗೆ ಬಂದು ಅವನ ತಂಗಿಯಾಗಿ ಕಳಸ ಹಿಡಿದು ವರನ ಕಡೆಯಿಂದ ದೇವಸ್ಥಾನಕ್ಕೆ ಬಂದಿದ್ಲು. ಹಿರಿಯರ ಸಮ್ಮುಖದಲ್ಲಿ ದೇವರ ಸನ್ನಿಧಿಯಲ್ಲಿ ವಿಕ್ರಮ್ ಮತ್ತು ವಿಭಾ ಇಬ್ಬರು ಸತಿಪತಿಗಳಾಗಿದ್ರು. ದೇವಸ್ಥಾನದಲ್ಲಿ ಎಲ್ರಿಗೂ ಊಟವನ್ನ ಏರ್ಪಡಿಸಿದ್ರು. ಎಲ್ಲರೂ ಊಟ ಮುಗಿಸ್ಕೊಂಡ ನಂತರ ವಿಕ್ರಮ್ ಮತ್ತು ವಿಭಾ ಇಬ್ಬರಿಗೂ ಕಾಡುತ್ತಾ ರೇಗಿಸ್ತಾ ಊಟ ಮಾಡೋಕೆ ಬಿಟ್ರು. ಅವರಿಬ್ಬರಿಗೂ ಅದೇ ದಿನವೇ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಫಸ್ಟ್ ನೈಟ್ಗೆ ಅರೇಂಜ್ ಮಾಡಿದ್ರು ಅಲೋಕ್ ಮತ್ತು ಅಥರ್ವ. ಮೊದಲಿಗೆ ಪ್ರೀತಿಯಲ್ಲಿ ಬಿದ್ದ ಜೋಡಿಗಳು ಕೊನೆಗೆ ಮದುವೆಯಾಗಿದ್ರು. ಅವರಿಬ್ಬರನ್ನ ಹೋಟೆಲ್ಗೆ ಕಳುಹಿಸಿಕೊಟ್ಟ ನಂತರ ಎಲ್ಲರೂ ಆರುಷಿ ಮನೆಗೆ ಬಂದಿದ್ರು. ಸ್ವಲ್ಪ ಹೊತ್ತು ಹರಟೆ ಹೊಡಿತಾ ರಾತ್ರಿ ಊಟ ಮುಗಿಸ್ಕೊಂಡು ಅವರವರ ಮನೆಯನ್ನ ತಲುಪಿದ್ರು. ವಿಕ್ರಮ್ ಮತ್ತು ವಿಭಾ ಅಂದು ತಮ್ಮ ಪ್ರೀತಿಯನ್ನ ಸಾಕಾರಗೊಳಿಸಲು ತಮ್ಮ ಪ್ರೀತಿಗೆ ಸುಖಾಂತ್ಯ ಕಂಡಿದ್ದರಿಂದ ತಮ್ಮ ದಾಂಪತ್ಯ ಶುರು ಮಾಡಿದ್ರು. ನಾಲ್ಕು ವರ್ಷಗಳ ನಂತರ ಆ ದಿನ ಅಲೋಕ್ನ ಬಂಗಲೆ ಮಧುಮಗಳಂತೆ ಕಂಗೊಳಿಸ್ತಾ ಇತ್ತು. ರೂಮಲ್ಲಿದ್ದ ಆರುಷಿ ಬ್ಯೂಟಿಷಿಯನ್ ಕೈಚಳಕದಿಂದ ತಯಾರಾಗಿದ್ಲು. ಅಲ್ಲಿಗೆ ಬಂದ ನಿಧಿ, ಚಿಕ್ಕಿ ನಿನ್ ಹೊಟ್ಟೆ ಒಳಗಡೆ ತಮ್ಮ ಪಾಪು ಇದೆಯಂತೆ, ಹೌದಾ, ಈ ಸುಮಂತ್ ಹೇಳ್ದ ಅಂತ ಎರಡು ವರ್ಷದ ನಿಧಿ ಕೇಳಿದಾಗ ಆರುಷಿ ನಕ್ಕೋಳು ನಿಧಿಯನ್ನ ತನ್ನತ್ತ ಕರ್ಕೊಂಡು, ನನ್ನ ಹೊಟ್ಟೆಲಿ ತಮ್ಮ ಪಾಪು ಇದಾನೋ ಅಥವಾ ತಂಗಿ ಪಾಪು ಇದ್ದಾಳೋ ಗೊತ್ತಿಲ್ಲ ಕಂದ, ಆದರೆ ಯಾವುದೇ ಪಾಪು ಬಂದರೂ ನೀನು ಖುಷಿಯಾಗಿರ್ಬೇಕು ಆಯ್ತಾ, ಕಿತ್ತಾಡಬಾರ್ದು ಅಂತ ಹೇಳ್ದೋಳು ಈಗ ಆಟ ಆಡ್ಕೊಳ್ಳಿ ಅಂತ ಕಳಿಸಿದ್ಲು. ಅನನ್ಯ ಮತ್ತು ಅಥರ್ವನ ಪ್ರೀತಿಯ ಕುಡಿ ನಿಧಿ, ವಿಭಾ ಮತ್ತು ವಿಕ್ರಮ್ನ ಪ್ರೀತಿಯ ಕುಡಿ ಸುಮಂತ್.
ಅಲೋಕ್ ಆಗಿನ್ನೂ ಕಂಪನಿ ಶುರು ಮಾಡಿದ್ರಿಂದ ಮೂರು ವರ್ಷ ಪ್ಲ್ಯಾನಿಂಗ್ ಮಾಡಿಕೊಂಡು ಶ್ರೀವತ್ಸ ಸಿರಾಮಿಕ್ಸ್ ಕಂಪನಿಯನ್ನು ಮರು ನಾಮಕರಣ ಮಾಡಿ ಭಾಗ್ಯ ಸೆರಾಮಿಕ್ಸ್ ಅಂತ ಶುರು ಮಾಡಿದ್ಲು ಆರುಷಿ. ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ಲು. ಮೊದಲಿಗೆ ಅನನ್ಯ ಸರ್ಪ್ರೈಸ್ ಪ್ರೆಗ್ನೆನ್ಸಿ ವಿಷಯ ತಿಳಿಸಿದಾಗ ಅವಳಿಗೆ ಒಂದು ವರ್ಷ ಸಮಯ ಕೊಟ್ಟು ನಂತರ ಅನನ್ಯಾಳ ಅತ್ತೆ ಮಗುವನ್ನು ತಾನು ನೋಡ್ಕೊಳ್ಳೋದಾಗಿ ಹೇಳಿದ್ರಿಂದ ಅವಳು ಕೂಡ ಆರುಷಿಯ ಜೊತೆ ಕಂಪನಿಯಲ್ಲಿ ಕೈ ಜೋಡಿಸಿದ್ಲು. ಅನನ್ಯಾಳ ಬಾಣಂತನದಲ್ಲಿ ಅಥರ್ವ ಕೂಡ ಆಫೀಸ್ ವಿಷಯವನ್ನ ಹೇಳ್ಕೊಡ್ತಾ ಇದ್ದ. ಹಾಗಾಗಿ ಬೇಗನೆ ಕೆಲಸವನ್ನ ಕಲ್ತಿದ್ಲು ಅನನ್ಯ. ಇನ್ನು ವಿಭಾ ಕೂಡ ಅದೇ ಕಂಪನಿಯಲ್ಲಿ ಸೀನಿಯರ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ಲು. ಭಾಗ್ಯ ಸೆರಾಮಿಕ್ಸ್ನಲ್ಲಿ ಐವತ್ತು ಪರ್ಸೆಂಟ್ ಶೇರ್ ಆರುಷಿಯದ್ದಾದರೆ ಇಪ್ಪತ್ತೈದು ಪರ್ಸೆಂಟ್ ಅನನ್ಯ ಮತ್ತು ಇಪ್ಪತ್ತೈದು ಪರ್ಸೆಂಟ್ ವಿಭಾಳಿಗೆ ಕೊಟ್ಟಿದ್ಲು. ತನ್ನ ಹೆಂಡತಿ ರೆಡಿಯಾಗಿದ್ದಾಳಾ ಅಂತ ನೋಡೋಕ್ ಬಂದ ಅಲೋಕ್ಗೆ ಆರುಷಿಯನ್ನ ಕಂಡು ಮೂಕನಂತೆ ನಿಂತುಬಿಟ್ಟ. ಬಾಟಲ್ ಗ್ರೀನ್ ಬಣ್ಣದ ಸೀರೆಗೆ ಪರ್ಪಲ್ ಬಣ್ಣದ ಬಂಗಾರದ ಬಾರ್ಡರ್ ಸೀರೆಯಲ್ಲಿ ನಿಜಕ್ಕೂ ದೇವತೆಯಂತೆ ಕಾಣ್ತಾ ಇದ್ಲು ಆರುಷಿ. ಅವಳ ಹತ್ರ ಬಂದ ಅಲೋಕ್ ದೃಷ್ಟಿ ತೆಗೆದು, ನಂದೇ ದೃಷ್ಟಿಯಾಗುತ್ತೆ ಯಾರು ಅಂತ ಕಾಡಿಗೆ ಇಟ್ಟೋನು ಎಲ್ಲರೂ ಕರೀತಾ ಇದ್ದಾರೆ ಬಾ ಅಂತ ಅವಳನ್ನ ಬಳಸಿ ಕರ್ಕೊಂಡು ಹೋದ. ಎಲ್ಲರೂ ಆರುಷಿಯನ್ನ ಹೊಗಳಿದ್ದೆ. ಹಿರಿಯರ ಸಮ್ಮುಖದಲ್ಲಿ ಆರುಷಿಯ ಸೀಮಂತ ಆಗಿ ಎಲ್ಲರ ಹಾರೈಕೆಗೂ ಪಾತ್ರಳಾಗಿದ್ಲು. ಎಲ್ಲರೂ ಅವಳಿಗೆ ಸುಲಭವಾಗಿ ಹೆರಿಗೆ ಆಗಲಿ ಅಂತ ಹರಸಿದ್ರು. ಸೀಮಂತ ಮುಗಿದು ಸ್ವಲ್ಪ ದಿನಕ್ಕೆ ಆರುಷಿಗೆ ಹೆರಿಗೆ ನೋವು ಕಾಣಿಸ್ಕೊಂಡಾಗ ಆರುಷಿಗಿಂತಲೂ ಅಲೋಕ್ ತುಂಬಾನೇ ನೋವು ತಿಂದಿದ್ದ. ಈ ಜನ್ಮಕ್ಕೆ ಒಂದೇ ಮಗು ಸಾಕು ಅಂತ ಅವನೇ ತನ್ನಮ್ಮನ ಮಡಿಲಿನಲ್ಲಿ ಬಿದ್ದು ಅಳ್ತಾ ಇದ್ದ. ಕೊನೆಗೂ ಆರುಷಿಯ ನರಳುವಿಕೆಗೆ ಅಂತ್ಯ ಎನ್ನುವಂತೆ ಲೇಬರ್ ವಾರ್ಡ್ನಿಂದ ಮಗು ಅಳುವ ಸದ್ದಾಯಿತು. ನರ್ಸ್ ಹೊರಗಡೆ ಬಂದು ಗಂಡು ಮಗು ಅಂತಂದಾಗ ನಿಧಿ ಕುಣಿದು ಕುಪ್ಪಳಿಸಿದ್ಲು. ಎಸ್, ನನಗೆ ತಮ್ಮ ಪಾಪು ಬಂದ ಅಂತ. ಆಸ್ಪತ್ರೆ ವಾಸ ಮುಗಿಸಿ ಮನೆಗೆ ಬಂದ ನಂತರದ ದಿನಗಳಲ್ಲಿ ಆರುಷಿ ಮತ್ತು ಅಲೋಕ್ನ ಮಗನಿಗೆ ನಾಮಕರಣ ಮಾಡಿ ಆಕರ್ಷ್ ಅಲೋಕ್ ರಾಜ್ ಅನ್ನೋ ಹೆಸರನ್ನ ಇಟ್ರು. ಕಥೆ ಮುಗೀತು. ಮುಕ್ತಾಯ. ಕಥೆ ಕೊನೆಯ ಸಂಚಿಕೆ ಹೇಗಿತ್ತು ಅಂತ ಮರೀದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸರ್ಪ್ರೈಸ್ ಹೇಗಿತ್ತು? ಆರುಷಿ ಮತ್ತು ಅಲೋಕ್ ಇವತ್ತಿಗೆ ಮುಗೀತು ಅಂತ ಹೇಳೋಕ್ಕೆ ನಿಜಕ್ಕೂ ಬೇಸರ ಆಗತ್ತೆ. ಆದರೆ ಏನು ಮಾಡೋದು, ಆದಿ ಇದ್ಮೇಲೆ ಅಂತ್ಯನೂ ಇರಬೇಕಲ್ಲ. ಹಾಗೆ ಬೇರೆ ಕತೆಗಳಿಗೂ ಇದೇ ರೀತಿ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.